ಎಲ್ಲರಂತಲ್ಲ ಅಪ್ಪು ಅಭಿಮಾನಿಗಳು. ಅಪ್ಪು ಅಭಿಮಾನಿಗಳ ನಡೆಗೆ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು. ತಮ್ಮ ನಟ ಏನೇ ಮಾಡಿದ್ರೂ ಅದು ಸರಿ ಅಂತ ಅವರನ್ನು ಇನ್ನೂ ಹಟ್ಟಕ್ಕೆ ಏರಿಸೋ ಅಭಿಮಾನಿಗಳು ಒಂದು ಕಡೆ ಇರಬೇಕಾದ್ರೆ, ಅಪ್ಪು ಅಭಿಮಾನಿಗಳು ತಮ್ಮ ನಟ ಮಾಡ್ತಿರೋದು ಸರಿ ಅಲ್ಲ ಅಂತ ಹೇಳೋ ಧೈರ್ಯ ಕೂಡ ಇರಬೇಕು ಅಂತ ಅನಿಸುತ್ತೆ. ಸೊ ಇದೇ ಡಿಫ್ರೆನ್ಸು ಅಪ್ಪು ಅಭಿಮಾನಿಗಳಿಗೂ ಮತ್ತು ದರ್ಶನ್ ಅವರ ಅಭಿಮಾನಿಗಳು. ಇವತ್ತು ದರ್ಶನ್ ಅವರು ಈ ಕೊಲೆ ಆರೋಪದಲ್ಲಿ ಸಿಲುಕೋದಕ್ಕೆ ಒಂದು ರೀತಿ ಅಭಿಮಾನಿಗಳು ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಂಡತಿಗೆ ಹೊಡೆದ್ರು, ಬೈದರು, ಬೇರೆಯವರ ಸಂಘ ಮಾಡಿದ್ರು, ಎಲ್ಲವೂ ನಮ್ಮ ನಟ ಮಾಡೋದು ಸರಿ ಅಂತ ಹೇಳ್ಕೊಂಡೆ ಜೈಕಾರ ಹಾಕ್ತಾಯಿದ್ರು ಅಭಿಮಾನಿಗಳು. ನಾನು ಏನೇ ಮಾಡಿದ್ರು ಅಭಿಮಾನಿಗಳು ನನ್ನ ಪರ ಇರ್ತಾರೆ ಅನ್ನೋ ಒಂದು ಹುಚ್ಚು ನಂಬಿಕೆಯಲ್ಲೇ, ಧೈರ್ಯದಿಂದಲೇ ದರ್ಶನ್ ಅವರು ಈ ರೀತಿ ತಮ್ಮ ನಡವಳಿಕೆಯನ್ನು ತೋರಿಸ್ಕೊಳ್ತಿರುವಂಥದ್ದು ಸಮಾಜದಲ್ಲಿ. ಸೊ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂತ ಅಂದರೆ, ಅಫ್ಕೋರ್ಸ್ ಅಂದ್ಕೊಳ್ತೀರ ನೀವು, ಅಂಥದ್ದು ಏನು ಮಾಡಿದ್ದಾರೆ ಅಪ್ಪು ಅಭಿಮಾನಿಗಳು ಅಂತ ಹೇಳ್ಬಿಟ್ಟು. ಸೊ ಯುವರಾಜ್ ಕುಮಾರ್ ಅವರ ಸಂಸಾರದಲ್ಲಿ ಯಾವಾಗ ಬಿರುಕು ಕಾಣಿಸ್ಕೊಳ್ತೋ, ಸೊ ನಮ್ಮ ರಾಜವಂಶಕ್ಕೆ ಅವರು ಧಕ್ಕೆಯನ್ನು ತರ್ತಿದ್ದಾರೆ ಯುವರಾಜ್ ಕುಮಾರ್ ಅಂತ ಹೇಳಿಬಿಟ್ಟು ಯುವರಾಜ್ ಕುಮಾರ್ ಅವ್ರಿಗೆ ಸಪೋರ್ಟಾಗಿ ಅಪ್ಪು ಫ್ಯಾನ್ಸ್ ನಿಂತಿಲ್ಲ. ಈಗ ಎಲ್ಲೇ ಹೋದರು ಎಲ್ಲೇ ಬಂದರೂ ಅಪ್ಪು ಅಪ್ಪು ಜೂನಿಯರ್ ಅಪ್ಪು ಅಂತ ಕರಿತಿದ್ದ ಅಭಿಮಾನಿಗಳು ಈಗ ಆ ಜೈಕಾರವನ್ನು ಕೂಡ ನಿಲ್ಲಿಸಿರೋವಂಥದ್ದು. ನೀವು ಇದೇ ರೀತಿ ಮುಂದುವರಿಸಿದರೆ ನಿಮ್ಮ ನಡವಳಿಕೆಯನ್ನು ನಾವು ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋದನ್ನು ಕಡಾಖಂಡಿತವಾಗಿ ಹೇಳಿರುವಂಥದ್ದು ಅವರು.